ನಮಸ್ತೆ, ನಾನಿಲ್ಲಿ ಶ್ರೀಹರಿ, Localfarmers YouTube ಚಾನಲಿಂದ. ನಾನಿವತ್ತು ನಮ್ಮ ತೋಟ ಗದ್ದೆ ಎಲ್ಲ ತೋರಿಸೋಣ ಅಂತ. ನೋಡಿ, ಇದು ನಮ್ಮ ಗದ್ದೆ. ಈಗ ರೆಡಿ ಮಾಡ್ತಾ ಇದ್ದೇವೆ, ಹುಲ್ಲೆಲ್ಲ ತೆಗೆದು ಬೇಸಾಯಕ್ಕೆ ರೆಡಿ ಆಗ್ತಾ ಉಂಟು. ಹಾಗೆ ಮುಂದೆ ನಾನು ನಮ್ಮ ತೋಟ ತೋರಿಸ್ತೇನೆ. ತೋಟದಲ್ಲಿ ಹಲವು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ನೋಡಿ, ನಾವು ಇವತ್ತು ಬೋನ್ಸಾಯ್ ಮಾಡ್ಲಿಕ್ಕಿದ್ದೇವೆ ನಮ್ಮ ತೋಟದಲ್ಲಿ. ಬೋನ್ಸಾಯ್ ಅಂದ್ರೆ ಏನು ಅಂತ ಹೇಳ್ತೇನೆ. ನೋಡಿ, ಈ ರೀತಿಯ ಸೋಗೆಗಳನ್ನು, ಹೆಚ್ಚು ಬಂದ ಸೋಗೆಗಳನ್ನ ಕಟ್ ಮಾಡಿ ತೆಗೆಯುವುದು. ಇದೊಂದು ಅಡಿಕೆ ಸಸಿ, ಒಂದು ಎರಡು ವರ್ಷ ಪ್ರಾಯ ಆಗಿದೆ ಇದಕ್ಕೆ. ಇದರಲ್ಲಿ ಬರುವಂತ ಬ್ರಾಂಚಸ್ಗಳನ್ನು, ಈ ರೀತಿಯ ಸೋಗೆಗಳನ್ನು ಇಲ್ಲಿಂದ ಕಟ್ ಮಾಡುದು ಮತ್ತೆ ಅದನ್ನ ಗೊಬ್ಬರಕ್ಕೆ ಹಾಕುದು. ಬರೇ ಮೂರು ಮಾತ್ರ ಎಲೆ ಎಲೆಗಳನ್ನ ಮೇಲೆ ಬಂದದನ್ನ ಬಿಡೋದು, ಉಳಿದ ಎಲ್ಲ ಎಲೆಗಳನ್ನ ಕಟ್ ಮಾಡಿ ಬಿಸ ಇದಕ್ಕೆ ಹಾಕೋದು. ಅದನ್ನ ಬೋನ್ಸಾಯ್ ಅಂತ ಹೇಳೋದು. ಬೋನ್ಸಾಯ್ ಮಾಡುದು ಹೇಗೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ನೋಡಿ, ಈ ರೀತಿ ಬೋನ್ಸಾಯ್ ಮಾಡುದು. ನೋಡಿ ಈಗ ಇದರಲ್ಲಿ ಮೂರು ಎಲೆಗಳು ಮಾತ್ರ ಇದೆ ಮೇಲಿನದ್ದು. ಸೊ ಇದು ಮಾಡಿದ್ರೆ ಏನು ಪ್ರಯೋಜನ ಅಂತ ನಿಮಗೆ ಹೇಳ್ತೇನೆ. ನೋಡಿ, ಈ ಅಡಿಕೆ ಮೂರು ವರ್ಷ ಆಯ್ತು ಬೋನ್ಸಾಯ್ ಮಾಡಿದ್ರಿಂದಾಗಿ ಈ ಗಂಟುಗಳು ಹತ್ರ ಹತ್ರ ಬರ್ತಾ ಇವೆ. ನೋಡಿ, ಇಲ್ಲೊಂದು ಗಂಟುಂಟು, ಇಲ್ಲೊಂದು ಗಂಟುಂಟು. ಇದರ ನಡುವೆ ಗ್ಯಾಪ್ ನೋಡಿ, ಇಷ್ಟು ಇಷ್ಟು ಇಲ್ಲ, ಒಂದು ಹದಿನೈದು ಸೆಂಟಿಮೀಟರ್ ಇರ್ಬೋದು, ಅಷ್ಟೇ ಉದ್ದ ಇದೆ ಇದು. ಸೊ ಇದು ಕೆಲವು ಬಾರಿ ಏನಾಗ್ತದೆ, ಒಂದು ಫೀಟ್ ಎಲ್ಲ ಹೋಗುದಿರ್ತದೆ. ಸೊ ಅದನ್ನ ಕಡಿಮೆ ಮಾಡ್ಲಿಕ್ಕಾಗಿ ಈ ಬೋನ್ಸಾಯಿಯನ್ನು ಮಾಡುದು. ನೋಡಿ, ಇದರಲ್ಲಿ ಈಗ ಪಿಂಗಾರ ಸಹ ಬಂದಿದೆ. ಇದೀಗ ಮೂರು ವರ್ಷ ಪ್ರಾಯದ ನಮ್ಮ ಅಡಿಕೆ ಸಸಿ, ಇದರಲ್ಲಿ ಪಿಂಗಾರ ಕೂಡ ಬಂದಿದೆ. ಬರುವ ವರ್ಷದಿಂದ ಚೆನ್ನಾಗಿ ಫಸಲು ಬರುವಂತ ಒಂದು ನಿರೀಕ್ಷೆಯಲ್ಲಿ ನಾವು ಇದ್ದೇವೆ. ಈಗ ಇದಕ್ಕೆ ಗೊಬ್ಬರ ಎಲ್ಲ ಹಾಕಿದ್ದೇವೆ. ನೋಡಿ, ಈ ರೀತಿ ಗೊಬ್ಬರ ಸಹ ಹಾಕಿದ್ದೇವೆ. ಇದನ್ನು ಕಡಿದು ಬಿಟ್ಟು ಇದರ ಬುಡಕ್ಕೆ ಹಾಕೋದು. ಬೋನ್ಸಾಯಿ ಮಾಡಿದ್ರೆ ತುಂಬಾ ಒಳ್ಳೇದು. ನಮ್ಮ ಹಳೆ ತೋಟಕ್ಕೆಲ್ಲ ಮಾಡಿದ್ದೇವೆ, ಅಲ್ಲಿ ಒಳ್ಳೆ ಫಸಲು ಕೂಡ ಬರ್ತಾ ಇದೆ, ಪಿಂಗಾರಗಳೆಲ್ಲ ಚೆನ್ನಾಗಿ ಬರ್ತಾ ಇವೆ. ನೀವು ಸಹ ಈ ರೀತಿಯಲ್ಲಿ ಬೋನ್ಸಾಯಿ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಒಂದು ಸ್ವಲ್ಪ ಪ್ಲಾಟಿಗೆ ಈ ವರ್ಷ ಮಾಡಿ, ಮತ್ತೆ ಮಾಡಿ, ಆಗ ನಿಮಗೆ ಇದರ ಕರೆಕ್ಟ್ ರಿಸಲ್ಟ್ ನಿಮಗೆ ಗೊತ್ತಾಗ್ತದೆ. ನಾನು ಇಲ್ಲೇ ಬಲ್ಲೆ ಎಲ್ಲ ತೆಗಿತೇನೆ. ಇದು ಕಮ್ಯುನಿಸ್ಟಿನದ್ದು ಸ್ವಲ್ಪ ಬಲ್ಲೆ ಉಂಟು. ಇದನ್ನು ತೆಗೆದೆಲ್ಲ ನಮ್ಮ ಅಡಿಕೆಯ ಬುಡಕ್ಕೆಲ್ಲ ಹಾಕುದು. ನೋಡಿ, ಈ ರೀತಿಯಲ್ಲಿ ತೆಗೆಯುದು. ಇದಕ್ಕೆಲ್ಲ ಹಾಕಿದ್ದೇವೆ. ಅದನ್ನು ಕೊಚ್ಚಿ ಈ ರೀತಿಯಲ್ಲಿ ಹಾಕುದು. ಇದು ಮಳೆಗಾಲದಲ್ಲಿ ಮಾಡುವಂತ ಕೆಲಸ ನಮ್ಮ ತೋಟದಲ್ಲಿ ಎಲ್ಲ. ಒಮ್ಮೆ ಕ್ಲೀನ್ ಮಾಡಿ ಹಾಕಿದ್ರೆ ಚೆನ್ನಾಗಿರ್ತದೆ, ಗಿಡಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದು ಹಸಿರು ಗೊಬ್ಬರ ಆಗಿರ್ತದೆ ನಮ್ಮ ತೋಟಕ್ಕೆ ಎಲ್ಲ ಹಾಕೋದು. ಹಾಗೆ ಅಡಿಕೆಯ ಸೋಗೆಗಳಿರ್ತದೆ ನೋಡಿ, ಇಲ್ಲೇ ಸೋಗೆಗಳುಂಟು, ಸೋಗೆ ಹಾಕ್ತೇವೆ. ಎಲ್ಲ ಸಿಕ್ಕಿದ ವೇಸ್ಟ್ ಅನ್ನೆಲ್ಲ ಇದಕ್ಕೆ ಹಾಕುದು, ಈ ರೀತಿ ಹಾಕ್ತೇವೆ. ಇನ್ನು ಇದಕ್ಕೆ ಮಣ್ಣು ಹಾಕ್ಲಿಕ್ಕಿದ್ದೇವೆ. ಮಣ್ಣು ಹಾಕಿದ್ದು ಹೇಗೆ ಅಂತ ನಿಮ್ಗೆ ತೋರಿಸ್ಕೊಡ್ತೇನೆ ನಾನು.
ನೋಡಿ, ಇಲ್ಲಿ ನಾವು ಈ ಹೊಂಡಕ್ಕೆ ಹೇಗೆ ಹಾಕಿದ್ದೇವೆ ನೋಡಿ, ಮಣ್ಣೆಲ್ಲ ಅಡಿಕೆ ಹೊಂಡದ ಸುತ್ತಲೂ ಮಣ್ಣು ಸ್ವಲ್ಪ ಹಾಕುದು, ಸೈಡಿಂದೆಲ್ಲ ಹಾಕಿದ್ದು. ನೋಡಿ, ಈ ರೀತಿಯಲ್ಲಿ ಸೈಡಿಂದೆಲ್ಲ ಹಾಕಿ ಕ್ಲೀನ್ ಮಾಡಿ ಇಡೋದು. ಈಗ ಈ ಗುಂಡಿಗೆ ಹೇಗೆ ಹಾಕಿದ್ದು ಅಂತ ತೋರಿಸ್ತೇನೆ. ನೋಡಿ, ಹೀಗೆ ಇಳಿದು ಸೆಟ್ ಮಾಡುದು, ಈ ಸೊಪ್ಪನ್ನೆಲ್ಲ ಗಟ್ಟಿ ಮಾಡುದು ಒಂದ್ಸಲ, ಮತ್ತೆ ಸೈಡಿಂದ ಈ ರೀತಿಯಲ್ಲಿ ಹಾಕುದು ನೋಡಿ. ಈ ರೀತಿಯಲ್ಲಿ ನಾಲ್ಕು ಸೈಡಿಂದ ಸಹ ಹಾಕುದು. ಆಗ ಚೆನ್ನಾಗಿ ಈ ಗೊಬ್ಬರ ಕೊಳೆತು ಗಿಡಕ್ಕೆ ಒಳ್ಳೆಯ ಪೌಷ್ಟಿಕವಾದಂತಹ ಒಂದು ಗೊಬ್ಬರ ರೆಡಿ ಆಗ್ತದೆ. ಈ ಹಸಿರು ಗೊಬ್ಬರ ಎಲ್ಲ ಈ ರೀತಿಯಲ್ಲಿ ಹಾಕೋದು ನೋಡಿ. ಈ ರೀತಿಯಲ್ಲಿ ನಾಲ್ಕು ಸೈಡಿಂದ ಸಹ ಹಾಕಬೇಕು, ಕ್ಲೀನ್ ಮಾಡಿ ಹಾಕಬೇಕು ಈ ರೀತಿಯಲ್ಲಿ. ಇದಕ್ಕೆ ಪೂರ್ತಿ ನಾವು ಕಾಳುಮೆಣಸಿನದ್ದು ಬಳ್ಳಿ ಕೂಡ ಮುಂದಕ್ಕೆ ನಡ್ಲಿಕ್ಕಿದ್ದೇವೆ. ನಾವಿವತ್ತು ಈ ರೀತಿಯ ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಮಣ್ಣು ತುಂಬಿಸ್ತಾ ಇದ್ದೇವೆ. ಇವತ್ತು ನಾವು ಕಾಳುಮೆಣಸಿನದ್ದು ಸ್ವಲ್ಪ ಗಿಡಗಳನ್ನ ಮಾಡುವಂತಹ ಒಂದು ಕೆಲಸ. ಸೊ ಅದಕ್ಕೆ ನಾವು ಮೊದಲಿಗೆ ಹಿಪ್ಪಳಿ, ಕಾಡು ಹಿಪ್ಪಳಿ ಇದೆಯಲ್ಲ, ಕಾಡು ಹಿಪ್ಪಳಿಯನ್ನ ತುಂಡು ಮಾಡಿ ಈ ಮಣ್ಣು ತುಂಬಿಸಿದ ತೊಟ್ಟೆಗೆ ಹಾಕುವಂತ ಕೆಲಸ. ನೋಡಿ, ಇಲ್ಲಿ ಮಣ್ಣು ಎಲ್ಲ ರೆಡಿ ಮಾಡಿದ್ದೇವೆ. ಇದಕ್ಕೆ ಹರಳಿಂಡಿ ಮತ್ತೆ ಕುರಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇವೆ. ಈ ರೀತಿ ಮಣ್ಣುಂಟು, ಬರೇ ಮಣ್ಣು ಕೂಡ ಸಾಕಾಗ್ತದೆ, ಬೇರೇನು ಹಾಕಬೇಕಾದಂಥ ಅವಶ್ಯಕತೆ ಇಲ್ಲ. ನಾವೀಗ ಇದಕ್ಕೆ ಸ್ವಲ್ಪ ಹಾಕಿದ್ದೇವೆ, ನ್ಯೂಟ್ರಿಯೆಂಟ್ಸ್ ಇರಲಿ, ಚೆನ್ನಾಗಿ ಗಿಡಗಳು ಬರಲಿ ಅಂತ ಹೇಳಿ ಹಾಕಿದ್ದೇವೆ. ಈ ರೀತಿ ತೊಟ್ಟೆಗಳನ್ನು ತುಂಬಿಸಿ ಅಲ್ಲಿ ಸೈಡಲ್ಲಿ ಇಟ್ಟಿದ್ದೇವೆ. ಈ ರೀತಿಯಲ್ಲಿ ತುಂಬಿಸುದು ಮಣ್ಣು, ಈ ರೀತಿ ತುಂಬಿಸಿ ಇಲ್ಲಿ ಇಟ್ಟಿದ್ದೇವೆ ನೋಡಿ. ಈ ರೀತಿ ಸಾಲು ಮಾಡಿ ಇಟ್ಟದ್ದು. ಇಲ್ಲ ಪೂರ್ತಿ ನಾವು ಈಗ ಇಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಈಗ ಒಂದು ಸಾವಿರ ಗಿಡಗಳನ್ನ ಮಾಡುವಂತ ಕೆಲಸವನ್ನ ನಾವು ಚಾಲು ಮಾಡಿದ್ದೇವೆ. ನೋಡಿ, ಇಷ್ಟುಂಟು ಈಗ ಮಣ್ಣು. ಈ ಮಣ್ಣನ್ನು ತುಂಬಿಸ್ಕೊಂಡು ಹೋಗ್ತಾ ಇರೋದು. ನೋಡಿ, ದೋಸೆ ಎಲ್ಲ ರೆಡಿಯಾಗಿದೆ ಈಗ ತಿನ್ಲಿಕ್ಕೆ. ಚಟ್ನಿ, ಒಳ್ಳೆ ತೆಂಗಿನಕಾಯಿಯ ಚಟ್ನಿ ನೋಡಿ, ರೆಡಿ ಮಾಡಿ ತಂದಿದೆ. ಹಾಗೆ ಚಟ್ನಿ.
ಮತ್ತೆ ಚಾಯ ನೋಡಿ, ಬಿಸಿ ಬಿಸಿ ಚಾಯ ರೆಡಿ ಮಾಡಿ ಚಾಯ ತಂದಿದೆ, ಕಷಾಯ ಉಂಟು. ಹಾಗೆಲ್ಲ ಕೂತ್ಕೊಂಡು ತಿನ್ನುದು ಒಟ್ಟಿಗೆ, ಒಂದು ಹಳ್ಳಿಯಲ್ಲಿ ಹೀಗೆಲ್ಲ ತಿನ್ನುದು ನೋಡಿ. ಚಾಯ, ಇದೊಂದು ಚಾಯ ನೋಡಿ, ಕಷಾಯ ನೋಡಿ, ಕಷಾಯ ರೆಡಿ ಉಂಟು ನೋಡಿ. ನಮ್ಮ ಸುಮತಿ ಅಕ್ಕ ಇವರು, ಅವ್ರಿಗೆ ಇವತ್ತು ದೋಸೆ ಕೊಡುವ ಅಂತ ಒಂದು ನೋಡಿ, ದೋಸೆ ಚಾಯ. ಇನ್ನು ಬನ್ನಿ, ಯಾರು? ಶಶಿ, ಶಶಿ, ಶಶಿ ಬನ್ನಿ,
Come on.
Shashi ಹೇಳಿ, ಇನ್ಯಾರು ನೆಕ್ಸ್ಟ್?